ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿದ್ದರೂ ಬಂದು ನೋಡದ ತಾಯಿ, ಈ ಮೂವರು ವೈರಿಗಳು ಇದ್ದಂತೆ ಸರ್ವಜ್ಞ. ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತೆ, ವಿದ್ಯೆ ಇಲ್ಲದ ಮುಖವು ಹಂದಿಯಂತೆ ಸರ್ವಜ್ಞ. ದಾನ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನಬೇಡ, ಮುಂದೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಹೊಲೆಯಿಲ್ಲ ಅರಿದಂಗೆ, ಬಲವಿಲ್ಲ ಬಿಡವಂಗೆ, ತೊಲೆ ಕಂಬವಿಲ್ಲ ಗಗನಕ್ಕೆ, ಯೋಗಿಗೆ ಕುಲವೆಂಬುದಿಲ್ಲ ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣ ಸರ್ವಜ್ಞ. ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಲೇ ಸಕಲವೂ ತನಗಿದ್ದು ಹಾನಿ ಕಣಯ್ಯ. ಹೊಲಸು ಮಾಂಸದ ಹುತ್ತ, ಎಲುಬಿನ ಹಂದರವು, ಹೊಲೆಬಲಿದ ತನುವಿನೊಳಗಿರ್ದು ಮದರೊಳಗೆ ಕುಲವನರಸುವರೆ ಸರ್ವಜ್ಞ. ಎರೆಯನ್ನು ಉಳುವಂಗೆ, ದೊರೆಯನ್ನು ಪಿಡಿದಂಗೆ, ಉರಗಭೂಷಣನ ನೆನೆವಂಗೆ, ಭಾಗ್ಯವು ಅರಿದಲ್ಲವೆಂದ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತೀತ ಹೀನವೇ, ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತದೇ ಜಾತ ಸರ್ವಜ್ಞ. ದೇವರಿಗೆ ಅಂತ್ಯವಿಲ್ಲ, ದೇವರಿಲ್ಲದ ಸ್ಥಳವಿಲ್ಲ, ದೇವರಲ್ಲಿ ಇಡೀ ಜಗತ್ತು ಇರುವುದು, ಇಂಥ ದೇವರನ್ನು ಇಲ್ಲವೆಂಬುವರು ಯಾರು? ಕೊಟ್ಟು ಕೆಟ್ಟವರಿಲ್ಲ, ತಿಂದು ಬದುಕಿದವರಿಲ್ಲ, ಕೊಟ್ಟು ಕದಿಯಲೂ ಬೇಡ, ಕೊಟ್ಟಾಡಿಕೊಳ್ಳಬೇಡ. ಸಾಲವನ್ನು ಕೊಂಬಾಗ ಹಾಲೋಗ ರುಂಡಂತೆ, ಸಾಲಿಗರು ಕೊಂಡು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂಗೆ ಸರ್ವಜ್ಞ. ಮೊಸರು ಇಲ್ಲದ ಊಟ, ಕೆಸರು ಇಲ್ಲದ ಗದ್ದೆ, ಹಸನವಿಲ್ಲದವಳ ಮನೆವಾರ್ತೆ ತಿಪ್ಪೆಯ ಕಸದಂತೆ ಸರ್ವಜ್ಞ.